ౌడ్న్ జోడి బాత మాట్తా అదండ్రీ నిషేధగా ఈ మాట్తావా గౌడన్ జోడి అదను గౌడన్ జోడ మాట్

ನೀಕ್ಕ ನೀರೇ ಬರೀ ಅದೇ ತೂಕೋತೀವ ನೀರ್ ನಾ ಏನ ಕೆಲಸಕ್ಕ ಹೊಲ್ದಾಗ ಯಾರು ಇಲ್ಲ ಬಂದಿ ಕಸ ತಗಿಲಿಕ್ ಬರ್ತಿರ ಅಂತ ಹೊಲ್ದಾಗ ಅಂತೇಳು ನಾಕ ನಿಮ್ಮ ಅಮ್ಮ ಅಲ್ಲೇ ಅಲ್ಲಕ್ಕೊತಿ ಅಥವಾ ಬೈದ ನಿಮ್ಮ ಅಮ್ಮ ಒಟ್ಟ ಬುಡಗಿಲ್ಲ ನನಗ ಗೌಡ್ ಬಳಿ ಹೋಗಿ ಬಿಡುಗಿಲ್ವಾ ನನಗ ಜಗಳ ಮನೆ ಜಗಳ ರಾತ್ರಿ ಒಂದಕ್ ಬಂದ ಗೌಡ ನಿಮ್ಮ ಅಮ್ಮ ಅಂದ ಯಾಕ ಗೊತ್ತಿಲ್ಲ

ನಮಗ ರಾ ಸುತ್ತನು ಚಂತಾನ ಮತ್ತ ಅವ್ರಿಗೆ ಖರ್ಚು ಮಾಡ್ಕೊತ ಹೋತಾನಮ್ಮ ಮಾಮಾ ಹ್ಞೂ ಐ ಮಾಡಲಕ್ಕ ಮಾಮನಿ ಸುಮ್ಮನೆ ನಮಿದ ಕುಡ್ಬೇಡ ಅವ್ವ ಮದ್ರಿಂದಲ್ಲ ಹಿರಸ್ತೆ ತಲೆ ಉಳ್ಯಾವ ನಮಗು ಅದೇನು ಸುದ್ದೊಳಗ ನೀ ಮಾಮ ಐ ಏಕ ಏಯ್

ஜீவன மக்கள மலியாக உப்பான உள் ஊட்டாடு சந்தன திருகாட்தானும் மாம அதே சாந்தி ಮತ್ತೆ ಬಂದು ನಮ್ಮ ಅಪ್ಪ ಇಲ್ಲ ಮಾತಾಡಸ್ತಾನ ಶಾಂತಾನ ಬಿಡ್ಯಾಕ ಏನು ಮಾಡ್ತೀವಿ ಗಂಡಸರ ಜಾತಿನಂಗೆ ಇದಕ್ಕೆ ಮತ್ತು ಸಿದ್ದಮ್ಮ ಮುಖ್ಯ ಕೊಟ್ಟರೆ ಬ್ಯ ಕೊಟ್ರ ಮನ್ನೆ ಎಲ್ಲಿ ಯಾವ್ರಿಗಿ ಚಲೋ ಮನಿಗೆ ಕೊಟ್ರೆ ಅವಾಕಿಗಿ ಯಾವ್ರಿಗೆ ಇದಕ್ಕಾ ಜಮಕಂಡಿಗೆ ಏನು ಹುಡುಗ ನೌಕರಿ ಓ ಗಂಟೆ ಹೊಡಿತಾನ ಚಲೋ

ಚಲೋ ಪೋಸ್ಟ್ ಅದ ಚಲೋ ಅದ ತಾರ್ ದುಡಿತದ ಅಂದಳು ಇವ ಚಲೋ ಆತ ಇವ ಚಲೋ ನಮ್ಮ ಮಕ್ಕಳು ಗಂಡದ್ರು ಎಲ್ಲಿ ಕೂತವ ಅರಿವಿತ್ತಿ ಓ ಯಾಕ ನಮ್ಗೆ ಒಟ್ಟು ಎಲ್ಲಿ ಒಟ್ಟು ಸಿಗಲ್ಲ ಇವರು ಮಗಳಿಗರಿ ಒಟ್ಟು ಬರ ಬರ ಯ ಕಾರ್ಯ ಸಮಾಧಾನ ಮಾಡ್ಕೋರ ಚಲೋ ಆತದ ನಿಮ್ಮ ಅಮ್ಮಕ್ಕ ಎಲ್ಲಿರ ನೋಡ್ತಾನ ಮಕ್ಳು ದೊಡ್ಡ ಅವ ನೋಡಬೇಕು ಇದು ಮಾಡ್ಬೇಕು ಒಟ್ಟು ತಿಲಿಯದ ಇಲ್ಲಿ ಕ ಒಟ್ಟು ಇಲ್ಲ ಅವನು ಶುಟ್ಟ ನೀವು ಒಟ್ಟು ತಾಯ ಚಲೋ ಮಾಡ್ತಾಳೆ ತಾಯಿ ಚಲೋ ಅದಾಳ ಯಾಕೆ ತಾಸು ಮಾಡ್ಕೊತಿ

ಸಿಗೆ ಆ ಸಿ ನಿನ್ನ ಮಗಳಿಗೆ ಚಜ್ಜಿ ಕುಟ್ಟಿ ದಿನಾರಿನ ಗಂಡ ಸಿಗತಾ ನಾ ಮಗಳಾ ನನಗೆ ನಾನು ಮರ್ತಿದೆ ಮಗಳಾ ನೀ ಈ ಹುಣುವಿಗೆ ಸಿರಿ ಜಂಪರ್ ಪೀಸ ಬಳಿ ಹಾ ಬೆಲ್ಲ ಯಾರ್ ಕೊಲಿ ಕೋಳಿ ಒಂದ ಆಪಲ್ ಸೆಟ್ ಮೊಬೈಲ್ ಮಗಳ ಮಗಳ ಇಟ್ಟೆಲ್ಲ ತಾಯಿ ಕೊಟ್ರ ಮಗಳಿಗೆ ಚಲೋ ಕಾಣ ಸಿಗತಾ

ಮತ್ತ ಬಳಿ ಸೀರೆ ಮತ್ತೆ ಏನೋ ಏನೋ ಕೇಳವ ನನಗನು ಗೊತ್ತಾಗಲಿಲ್ಲ ಮತ್ತೆ ಏನೋ ಒಜ್ಜಿಗೆ ಚಿಟ್ಟಿದೆ ಏನೋ ಮತ್ತೆ ತಾಯಿ ಐತಿ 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 ಬಹಳ ಐತಿ ಒಜ್ಜಿ ಕಿಂದು ಒಜ್ಜಿ ಮುಟ್ಟಿಸ್ಬೇಕು ನಿಮ್ಮ ಅಮ್ಮದಲ್ಲಿ ವಾ ಒಟ್ಟ ಕುಳದ ಅಡ್ಡಾಡ್ತಾನ ಒಟ್ಟ ಕೇಳುದಿಲ್ಲ ಒಜ್ಜಿ ಐತಿ ಮುಡ್ಸಂಬ ತಾಯಿ ಹೊತ್ ನಾ ಅಂತೀನಿ ಒಟ್ಟು ಬರುದಿಲ್ಲ ಲೆಕ್ಕ ಬರೀ ಕುಡಿತಾನ ತಿರುಗಾಡ್ತಾನ ನಾ ಏನ್ ಮಾಡಿ ಒಬ್ಬಕ್ಕೆ ನೀ ಹೆಂಡ್ರ ಆಂಟಿ ಕೇಳುದಿಲ್ಲ ಲೆಕ್ಕ ಒಟ್ಟು ಕೇಳುದಿಲ್ಲ ಬಿಟ್ಕೊಂಡು ಬಿಡಿವಾ ಸಾಕೆ ಇದಕ್ಕೆ ನನಗೆ

ಅವ ಮಾಡದ್ ಕಂಡ್ರ ನನಗೆಲ್ಲರ ಬಂಗಾರ ಅದ ಎಣ್ಣೆಗಳು ತಂಗಿ ತಂಗಿರ್ತದ ಮತ್ತೆ ಬಿಟ್ಟು ಹೋಗೋದಿರ್ತದ ಮಕ್ಳಿಗ್ ಬೇರೆ ಆಗ್ಯಾವ ಮಕ್ಕಳ ಮರಿ ನೋಡ್ಕೊಂಡು ಇರೋದಿರ್ತದ ತಂಗಿ ಗೊತ್ತದನು மக்கள் மக்கள் மா ருக்கோத்தினாய் மா உத்தரப்பிரதேசத்தில் பிரதமர் திரு

ಮನ ಒಂದು ಹೆಣ್ಣಿಲ್ಲ ಬೆಣ್ಣಿಲ್ಲ ತಂದ ಕೊಡುಗಳ ಕೊಡುಲಿ ನಾನು ಮಾತ್ರ ಚಂತರ್ ಕಾಗೆ ಮಾಡ್ತೆ ನಡೀತಿದೆನೋ ಗಡಸಂತೆ ಏನೋ ಕಲ್ಲ ಹೇಳ ನೋಡು ನೀನೇ ಗಡಸ ಕೇಳಲಿಲ್ಲ ಅಕ್ಕ ಮಾತೆ ಕೇಳ್ದೆ ಳಕ್ಕ ಒಟ್ಟ ಮನೆಯೆ ಹೆಣ್ಣೆ ಬೆಣ್ಣೆ ಏನು ಆದ್ರೂ ನೋಡಿ ಅವ್ರದಿಟ್ಟು ಅವರ್ದಿಕ್ಕೆ ಚಂದದರ ಅವ್ರಿಗೆ ಹು ನೋಡ ಗಡಸ ತರ ಕೊಡ್ಲಿ ಹೋಗ ನಾನು ಬಿಡು ಳಕ್ಕ ಹೋಯ್ ಬಿಡು

ಮತ್ ಚಲೋ ನಡ್ದಾಗ ಮತ್ ಅವರು ಈ ಸಲ ದೌಳವ್ರಾಗ ಊರಾಗ ಮೊದಲೆಲ್ಲ ನಮಗೆಲ್ಲ ಪರಿಸ್ಥಿತಿ ಅದಕ್ಕೆ ಇತ್ತಲ್ಲ ತಂದು ಕೊಟ್ಟಾರ ನಮ್ದು ಚಲೋ ಇತ್ತದ ಪರಿಸ್ಥಿತಿ ಚಲೋ ಮಾಸ್ತರ ತಂದು ಕೊಡ್ತಿದ್ರು ಮತ್ತ್ ಬೆಂಕಿ ಆತದ

ಆ ಓ ಯಾರ ಮುಂದೆ ಹೇಳಬೇಡ ಮತ್ತೆ ಇಲ್ಲಾ ಇಲ್ಲ ಕಸುರು ಬೆಲ್ಲ ಹೊಂಟಿಲ್ಲ ಅಕೆ ಸಪ್ಫೈರ್ ಬರ್ತಿಲ್ಲ ಪಾಪಾ ಗರಿಬದವಾ ಪೋರಿಯ ಸಮರ ತಬ್ರ ಬ್ರಕಾಯ್ ಮಾಡಿದರ ಪಾಪಾ ಮಾಡಿದರ ಕಳ್ತ ನಮ್ ಏಕ್ ಬೇಕಿವೆ ನಮ್ ಹೇಳಕಬೇಕು ಆ ಚಸ್ಮತ್ತಾ ಮುಂದೆ ಹೇಳರ್ತಿನಾ ಮರಿ ಅನಿ ಹೂ ಇವ ನೀನು ನಡಿ ನಾನು ಹೇಳರ್ತಿನ ಮತ್ತೆ ಯಾರ ಮುಂದೆ ಹೇಳಲ್ತಂಗಿ ಚಸ್ಮತ್ತಾ ಓದಕ ಮುಂದೆ ಹೇಳ್ತಿನಾ ಇಲ್ಲಾ ಏನು ಒಂದು ಧಾರಾವಾಹಿ ನೋಡೋಲ್ಲ ಹೇಳ ನಮ್ಮಅ ಒಂದು ಪಿಚ್ಚರ್ ಸಾಲ ಸಲ ಏನು ಮಾಡೋದು ಬರೀ ಕಿರ್ಕಿಟ್ ಕಿರ್ಕಿಟ್ ಸುಣ್ಣ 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 ಅಲ್ಲ ಏನು ಸುಣ್ಣು ಸುಣ್ಣ ಬೇಕಿಲ್ಲ ತಗೋ ಸುಣ್ಣ ಏನು ಸುಣ್ಣು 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 ಬಡ್ಕೊಳ್ಕಟ್ಟಿದ್ರು